ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 92. ಮಕ್ಕಳ ಜೊತೆ ನಡೆಯುತ್ತಿದ್ದವಳ ಕಿವಿಯ ಬಳಿ ಬಾಗಿ, ನಿನಗೆ ಹಾಕಿಕೊಳ್ಳಲು ಬೇರೆ ಯಾವುದೇ ಬಟ್ಟೆ ಇರಲಿಲ್ಲವ ಎಂದು ಕೇಳಿಯೇ ಬಿಟ್ಟಿದ್ದನು. ಅವನ ಮಾತು ಕೇಳಿ ಮಕ್ಕಳ ಜೊತೆ ನಡೆಯುತ್ತಿದ್ದವಳ ಕಾಲು ಹಾಗೆ ತಟಸ್ಥವಾಗಿದ್ದವು. ಮಕ್ಕಳು ಮಾತ್ರ ಕಣ್ಣರಳಿಸಿ ವಿಮಾನವನ್ನು ನೋಡುತ್ತಾ ಮುಂದೆ ಹೋಗಿದ್ದರು. ಅವನನ್ನೇ ಸುಡುವ ನೋಟದಲ್ಲಿ ನೋಡಿದವಳಿಗೆ ಅಂದು ಶಾಲೆಯ ಬಳಿ ತುಂಡುಡುಗೆ ಹಾಕಿಕೊಂಡು ಬಂದು ಅವನನ್ನು ತಬ್ಬಿದವಳ ಬಿಂಬ ಕಣ್ಮುಂದೆ ಹಾದು ಹೋಗಿತ್ತು. ಯಾಕೆ ಹಾಗೆ ಕೇಳುತ್ತಿದ್ದೀಯಾ? ನಾನು ಸೀರೆ ಹಾಕಿಕೊಂಡಿರುವುದರಿಂದ ಗಗನಸಖಿಯರು ಏನಾದರೂ ನನ್ನನ್ನು ವಿಮಾನಕ್ಕೆ ಹತ್ತಿಸುವುದಿಲ್ಲವಾ? ಅಥವಾ ನಾನು ಸೀರೆ ಹಾಕಿಕೊಂಡು ನಿನ್ನ ಜೊತೆ ಬಂದರೆ ನಿನಗೆ ಅವಮಾನವಾದಂತಾಗುತ್ತದೆಯಾ? ಹಾಗೇನಾದರೂ ನಿನಗೆ ಅವಮಾನವಾಗುತ್ತದೆ ಎಂದು ಅನಿಸಿದರೆ ಹೇಳಿಬಿಡು. ಅಲ್ಲಿ ನೀನ್ಯಾರೂ ನನಗೆ ಗೊತ್ತಿಲ್ಲದವಳಂತೆ ಇದ್ದು ಬಿಡ್ತೀನಿ. ಹಾಗೆ ನಾನು ಸೀರೆ ಉಟ್ಟುಕೊಂಡು ನಿನ್ನ ಜೊತೆ ಬಂದರೆ ನಿನಗೆ ನಾಚಿಕೆಯಾಗುತ್ತದೆ ಎನಿಸಿದರೆ ನನ್ನಿಂದ ದೂರವೇ ಉಳಿದು ಬಿಡು. ಆದರೆ ನಿನಗೆ ಇಷ್ಟ ಇಲ್ಲ ಅಂತ ನನ್ನ ಸಂಸ್ಕಾರ ಸಂಪ್ರದಾಯಗಳನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಿಲ್ಲ. ಸೀರೆ ಎಂಬುದು ಬರೀ ಉಡುಗೆಯಲ್ಲ, ನಮ್ಮ ಭಾರತೀಯ ಸಂಪ್ರದಾಯದ ಒಂದು ಹೆಮ್ಮೆ. ಶರದಿ ಅವನ ಜೊತೆ ಈ ರೀತಿಯ ಬಿರುಸು ಮಾತನಾಡಿ ತುಂಬ ದಿನಗಳೇ ಕಳೆದಿದ್ದವು. ಅವಳ ಕೋಪದ ಮುಖವನ್ನೇ ನೋಡಿದವನು, ಇರಲಾರದೆ ಇರುವೆ ಬಿಟ್ಟುಕೊಳ್ಳುವುದು ಎಂದರೆ ಇದೇ ಎನಿಸುತ್ತದೆ. ನಾನು ಆಡಿದ ಒಂದು ಮಾತಿಗೆ ಅದೆಷ್ಟು ಮಾತನಾಡಿದಳು. ನಾನೇನು ಇವಳಿಗೆ ಮೈ ಕಾಣುವ ಹಾಗೆ ಬಟ್ಟೆ ಹಾಕಿಕೋ ಎಂದು ಹೇಳಿದೆನಾ? ಸೀರೆಯೊಂದೇ ಭಾರತೀಯ ಉಡುಗೆಯಾ? ಕುರ್ತಾಗಳು ಇಲ್ಲವಾ? ನಾವು ಹೋಗುತ್ತಿರುವುದು ವಿದೇಶಕ್ಕೂ ಆಗಿದ್ದಾಗ ಕುರ್ತಾ ಹಾಕಿಕೊಳ್ಳುವುದರಲ್ಲಿ ತಪ್ಪೇನು? ನನ್ನ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಮತ್ತೆ ಕೋಪ ಮಾಡಿಕೊಂಡು ಹೋದಳು ಎಂದು ಹೇಳಿಕೊಂಡವನು ಅವಳ ಹಿಂದೆಯೇ ನಡೆದಿದ್ದನು. ಶರದಿ ಕಿಟಕಿ ಪಕ್ಕ ಕುಳಿತರೆ ಅವಳ ಪಕ್ಕ ಮೀನಾ ಕುಳಿತಳು. ಮೀನಾ ಪಕ್ಕದ ಸೀಟಿನಲ್ಲಿ ಧನುಷ್ ಕುಳಿತಿದ್ದನು. ದಕ್ಷ್ ಅವರ ಮುಂದಿನ ಸೀಟಿನಲ್ಲಿ ಕುಳಿತಿದ್ದನು. ಧನುಷ್ ಹಲವು ಬಾರಿ ವಿಮಾನದಲ್ಲಿ ಹೋಗಿದ್ದರಿಂದ ಅವನಲ್ಲಿ ಯಾವ ಬದಲಾವಣೆಗಳೂ ಕಾಣದೆ ಸುಮ್ಮನೆ ಕುಳಿತಿದ್ದನು. ದಕ್ಷ್ ಕೂಡ ಇದೇ ಮೊದಲ ಬಾರಿಗೆ ವಿಮಾನದಲ್ಲಿ ಹೋಗುತ್ತಿದ್ದನಾದರೂ ಧೈರ್ಯದಿಂದ ಬೆರಗುಗಣ್ಣಿನಿಂದ ಖುಷಿಯಲ್ಲಿ ಎಲ್ಲವನ್ನೂ ನೋಡುತ್ತಾ ಕುಳಿತಿದ್ದನು. ಆದರೆ ಶರದಿ ಹಾಗೂ ಮೀನಾ ಇಬ್ಬರಿಗೂ ಆಗಲೇ ಭಯ ಶುರುವಾಗಿತ್ತು. ವಿಮಾನದಲ್ಲಿ ಹೋಗುವುದನ್ನು ನೆನೆಸಿಕೊಂಡು ನಿನ್ನೆಯಿಂದಲೂ ಭಯಪಟ್ಟಿದ್ದವಳು ಹೇಗೋ ಧೈರ್ಯ ಮಾಡಿ ಈಗ ಬಂದು ತನ್ನ ಆಸನದಲ್ಲಿ ಕುಳಿತವಳ ಭಯ ಈಗ ದುಪ್ಪಟ್ಟಾಗಿತ್ತು. ಆ ಭಯಕ್ಕೆ ಅವಳ ಎದೆ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ವಿಮಾನ ಇನ್ನೇನು ಹಾರಬೇಕು ಎನ್ನುವಾಗಲೇ ಮೀನಾ ಭಯದಲ್ಲಿಯೇ ಕೂಗಲು ಶುರು ಮಾಡಿದಳು.
ಮೀನಾಳಿಗೆ ಸಮಾಧಾನ ಮಾಡಬೇಕಿದ್ದ ಶರದಿಯೇ ಭಯದಲ್ಲಿ ನಡುಗಲು ಶುರು ಮಾಡಿದಳು. ಇನ್ನು ಅವಳಿಗೆ ಎಲ್ಲಿಂದ ಸಮಾಧಾನ ಮಾಡುತ್ತಾಳೆ? ಮೀನಾ ಕೂಗುತ್ತಿದ್ದ ಹಾಗೆ ಅವಳ ಕಡೆ ನೋಡಿ, ಪುಟ್ಟ, ಏನೂ ಆಗಲ್ಲ, ನೋಡಿಲ್ಲಿ, ಕಣ್ಣು ಬಿಡು ಎಂದು ಅವಳನ್ನು ಸಮಾಧಾನ ಮಾಡುತ್ತಿದ್ದವನ ಕಣ್ಣು ಶರದಿಯೆಡೆಗೆ ಹರಿದಿದ್ದವು. ಅವಳ ಮುಖವೇ ಅವಳೆಷ್ಟು ಹೆದರುತ್ತಿದ್ದಾಳೆ ಎಂದು ಹೇಳಿದಂತಿತ್ತು. ಆಗಲೇ ಅವಳ ಕೈಗಳು ಕಂಪಿಸುತ್ತಿದ್ದವು. ವಿಮಾನ ಹಾರಲು ಶುರು ಮಾಡುತ್ತಿದ್ದ ಹಾಗೆ ಶರದಿ ಕೂಡ ಕೂಗಲು ಶುರು ಮಾಡಿದಳು. ಒಡನೆಯೇ ಮೀನಾಳನ್ನು ತನ್ನ ಜಾಗದಲ್ಲಿ ಕೂರಿಸಿ ತಾನು ಹೋಗಿ ಮಧ್ಯಭಾಗದಲ್ಲಿ ಕುಳಿತವನು ಒಂದು ಕೈಯಲ್ಲಿ ಶರದಿಯನ್ನು ಇನ್ನೊಂದು ಕೈಯಲ್ಲಿ ಮೀನಾಳನ್ನು ಹಿಡಿದು ಸಮಾಧಾನ ಮಾಡತೊಡಗಿದನು. ಶರದಿಯಂತೂ ಅವನ ಶರ್ಟ್ ಬಿಗಿಯಾಗಿ ಹಿಡಿದು ಅವನ ಭುಜಕ್ಕೆ ಒರಗಿದವಳು ಕಣ್ಣು ಮುಚ್ಚಿ, ಧನು, ತುಂಬ ಭಯ ಆಗ್ತಿದೆ ಎಂದಳು. ಅವಳ ನಡುಗುವ ಧ್ವನಿಯಲ್ಲಿ ಅವಳು ಎಷ್ಟು ಹೆದರಿದ್ದಾಳೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು ಅವನಿಗೆ. ಶರದಿ, ನೋಡಿಲ್ಲಿ, ದೊಡ್ಡವಳಾಗಿ ನೀನೇ ಹೀಗೆ ಹೆದರಿದರೆ ಹೇಗೆ? ಏನೂ ಆಗುವುದಿಲ್ಲ, ನಿಧಾನವಾಗಿ ಕಣ್ಣು ಬಿಡು ಎಂದನು. ಇಲ್ಲ ಧನು, ನನಗೆ ಭಯವಾಗುತ್ತಿದೆ ಎಂದಳು ಮತ್ತೊಮ್ಮೆ. ಹಾಗೆಯೇ ಕ್ಷಣ ಕ್ಷಣಕ್ಕೂ ಅವನ ಶರ್ಟನ್ನು ಹಿಡಿದು ಹಿಡಿತ ಬಿಗಿಯಾಗುತ್ತಲೇ ಇತ್ತು. ಶರದಿಯನ್ನು ಹೇಗೆ ಸಮಾಧಾನ ಮಾಡಿ ಧೈರ್ಯ ಹೇಳಬೇಕು ಅವಳಿಗೆ ಎಂದು ತೋಚದೆ ಕಂಗಾಲಾದನು. ಅವಳ ಭುಜವನ್ನು ಬಳಸಿದವನು, ಶರದಿ, ಆ ನೇಚರ್ ನೋಡು, ಎಷ್ಟು ಸುಂದರವಾಗಿ ಕಾಣುತ್ತಿದೆ. ಈಗ ಅದನ್ನು ನೀನು ಮಿಸ್ ಮಾಡಿಕೊಂಡರೆ ಮತ್ತೊಮ್ಮೆ ಈ ಅನುಭವ ನಿನಗೆ ಸಿಗುವುದಿಲ್ಲ. ನಿಧಾನವಾಗಿ ಕಣ್ತೆರೆದು ಒಮ್ಮೆ ಪ್ರಕೃತಿಯನ್ನು ನೋಡು. ಭಾವಜೀವಿಯಾಗಿರುವ ನಿನಗೆ ಇದೆಲ್ಲ ತುಂಬ ಇಷ್ಟವಾಗುತ್ತದೆ ಎಂದು ತಾಯಿ ಮಗುವನ್ನು ಸಂತೈಸುವ ರೀತಿ ಅವಳನ್ನು ಸಂತೈಸಿದನು. ಅವನಿಗೆ ಕೋಪ ಬಂದಾಗ ಇನ್ನಿಲ್ಲದಂತೆ ಗದರಿ ಅವಳ ಮನಸ್ಸಿಗೆ ನೋವು ಮಾಡುವವನು ಅವನೇ. ಅವಳು ತೊಂದರೆಯಲ್ಲಿದ್ದಾಗ ಅವಳಿಗೆ ಸಹಾಯ ಹಸ್ತ ಚಾಚುತ್ತಾ ಅವಳನ್ನು ಕಾಳಜಿ ಮಾಡುವವನೂ ಅವನೇ. ಧನುಷ್ ಮಾತು ಕೇಳಿ ನಿಧಾನವಾಗಿ ಕಣ್ತೆರೆದವಳು ಕಿಟಕಿಯಿಂದ ಆಚೆಗೆ ಕಣ್ಣಾಡಿಸಿದಳು. ಧನುಷ್ ಹೇಳಿದ ಹಾಗೆ ಹಸಿರನ್ನು ಹೊದ್ದು ಮಲಗಿದ್ದ ಪ್ರಕೃತಿ ಮಾತೆ ಅವಳ ಕಣ್ಣಿಗೆ ಸಿರಿ ವೈಭವವನ್ನು ಹೊತ್ತು ಮಲಗಿದ್ದ ದೇವತೆಯ ಹಾಗೆ ಕಂಡಿದ್ದಳು. ಎಲ್ಲವನ್ನೂ ನೋಡುತ್ತಿದ್ದವಳ ಮನದಲ್ಲಿ ಈಗ ಭಯ ಮಾಯವಾಗಿ ಹರ್ಷೋದ್ಗಾರ ಮನೆ ಮಾಡಿತು. ಆ ಅಚ್ಚರಿ ಹಸಿರಿನ ಸೊಬಗು ಅವಳ ಕಣ್ಣಿಗೆ ಹಬ್ಬದಂತಿತ್ತು. ಅವಳು ಕಣ್ಣರಳಿಸಿ ಎಲ್ಲವನ್ನೂ ನೋಡುತ್ತಿದ್ದರೂ ಸಹ ಧನುಷ್ನ ಶರ್ಟ್ ಹಿಡಿತ ಮಾತ್ರ ಬಿಟ್ಟಿರಲಿಲ್ಲ. ಪ್ರತಿ ಸಲ ಅವನಿಂದ ಅಂತರ ಕಾಯ್ದುಕೊಳ್ಳಬೇಕು ಎಂದು ಯೋಚಿಸಿದವಳನ್ನು ಆ ವಿಧಿಯೇ ಅವನ ಹತ್ತಿರ ಮಾಡುತ್ತಿತ್ತು. ಧನುಷ್ ಮೀನಾಳಿಗೂ ಕೂಡ ಸಮಾಧಾನ ಮಾಡಿದ್ದರಿಂದ ಅವಳು ಕೂಡ ಕಣ್ಬಿಟ್ಟು ಎಲ್ಲವನ್ನು ಖುಷಿಯಿಂದ ನೋಡತೊಡಗಿದಳು.
ಬೆಂಗಳೂರಿನಿಂದ ಹೊರಟ ವಿಮಾನ 8 ಗಂಟೆಗಳ ತರುವಾಯ ಬಂದು ಇಳಿದದ್ದು ಜಪಾನ್ನ ಮಹಾನಗರವಾದ ಟೋಕಿಯೋ ನಗರಕ್ಕೆ. ಅಲ್ಲಿ ಆಗಲೇ ಬರುವ ಸ್ಪರ್ಧಿಗಳು ಮತ್ತು ಅವರ ಜೊತೆ ಬರುವ ಶಾಲೆಯವರನ್ನು ಕರೆದುಕೊಂಡು ಹೋಗಲು ಎಲ್ಲ ಸಿದ್ಧತೆಗಳನ್ನು ಸ್ಪರ್ಧೆ ಏರ್ಪಡಿಸಿದ ಇಂಟರ್ನ್ಯಾಷನಲ್ ಕಲ್ಚರಲ್ ಸಂಸ್ಥೆಯವರೇ ಎಲ್ಲ ಏರ್ಪಾಡು ಮಾಡಿದ್ದರು. ನಾಲ್ವರು ಏರ್ಪೋರ್ಟ್ನಿಂದ ಹೊರಗೆ ಬರುತ್ತಿದ್ದ ಹಾಗೆ ಅವರನ್ನು ಕೊಂಡೊಯ್ಯುವ ಕಾರು ಸಿದ್ಧವಾಗಿ ನಿಂತಿತ್ತು. ನಾಲ್ವರನ್ನು ಹೊತ್ತ ಕಾರು ಬಂದು ನಿಂತಿದ್ದು ಟೋಕಿಯೋದ ಪ್ರತಿಷ್ಠಿತ ಹೋಟೆಲ್ ಆದ ಫಾರ್ ಈಸ್ಟ್ ವಿಲೇಜ್ ಎಂಬ ಐಷಾರಾಮಿ ಹೋಟೆಲ್ ಬಳಿ ಬಂದು ನಿಂತಿತು. ಕಾರಿನಿಂದ ಇಳಿದ ಶರದಿ ಆ ಬಹುಮಹಡಿ ಕಟ್ಟಡವನ್ನು ನೋಡಿದವಳಿಗೆ ತಲೆ ತಿರುಗಿ ಹೊಡೆದಂತಿತ್ತು. ಆ ಹೋಟೆಲ್ ಕಟ್ಟಡ ಬಾನೆತ್ತರಕ್ಕೆ ಬೆಳೆದು ನಿಂತಿತ್ತು. ಅಬ್ಬಾ, ಅದೆಷ್ಟು ದೊಡ್ಡ ಹೋಟೆಲ್ ಇದು ಎಂದು ಜೋರಾಗಿಯೇ ಹೇಳಿದಳು. ಅವಳು ಕಣ್ಣರಳಿಸಿ ಹೇಳಿದ್ದನ್ನು ನೋಡಿದ ಧನುಷ್ ತುಟಿ ಅರಳಿಸಿದನು. ಶರದಿ ಇಂತಹ ಹೋಟೆಲ್ಗಳನ್ನು ನೋಡುತ್ತಿರುವುದು ಇದೇ ಮೊದಲು. ಆದರೆ ಧನುಷ್ ಹಾಗಲ್ಲ. ಅವನು ಮೊದಲೆಲ್ಲ ಉಳಿದುಕೊಳ್ಳುವುದೇ ಇಂತಹ ಐಷಾರಾಮಿ ಹೋಟೆಲ್ಗಳಲ್ಲಿ. ಹಾಗಿದ್ದಾಗ ಈ ಹೋಟೆಲ್ ನೋಡಿ ಯಾವುದೇ ಅಚ್ಚರಿ ಪಡಲಿಲ್ಲ ಅವನು. ಇಂಟರ್ನ್ಯಾಷನಲ್ ಕಲ್ಚರಲ್ ಸಂಸ್ಥೆಯವರು ಶಾಲೆಗೆ ಕಳುಹಿಸಿದ ಪತ್ರವನ್ನು ಹಿಡಿದು ಅಲ್ಲಿನ ರಿಸೆಪ್ಷನ್ಗೆ ತೋರಿಸುತ್ತಿದ್ದ ಹಾಗೆ ಅವರು ಎರಡು ಕೋಣೆ ಕೀಗಳನ್ನು ನೀಡಿದ್ದರು. ಸಂಸ್ಥೆ ಕಡೆಯಿಂದ ಒಂದು ಶಾಲೆಗೆ ಒಂದೇ ಕೋಣೆ ಕೊಡುತ್ತಿದ್ದರು. ಆದರೆ ಧನುಷ್ ಮೊದಲೇ ಯೋಚಿಸಿ ಆ ಸಂಸ್ಥೆಯವರ ಜೊತೆ ಮಾತನಾಡಿ ಆ ಕೋಣೆಗಳಿಗೆ ಕೊಡಬೇಕಾಗಿದ್ದ ಶುಲ್ಕವನ್ನು ಮೊದಲೇ ನೀಡಿ ಇನ್ನೊಂದು ರೂಮ್ ಬುಕ್ ಮಾಡಿದ್ದನು. ಈ ವಿಷಯ ಶರದಿಗೆ ತಿಳಿದಿರಲಿಲ್ಲ. ಕೀಗಳನ್ನು ಕೈಯಲ್ಲಿ ಹಿಡಿದವನು ಬನ್ನಿ ಹೊರಡೋಣ ಎಂದು ಧನುಷ್ ಮುಂದೆ ಹೋದರೆ ಧನು ಲಗೇಜ್ ಎಂದಿದ್ದಳು. ಅವಳ ಮಾತಿಗೆ ಹಣೆ ನೀವಿಕೊಂಡವನು ಶರದಿ, ಲಗೇಜ್ ಅವರೇ ತೆಗೆದುಕೊಂಡು ಬರುತ್ತಾರೆ, ನೀನು ಮಕ್ಕಳನ್ನು ಕರೆದುಕೊಂಡು ಬಾ ಎಂದು ಹೇಳಿ ಲಿಫ್ಟ್ ಬಳಿ ಹೊರಟನು. ಶರದಿ ಮೀನಾ ಉಳಿಯಲು ಒಂದು ಕೋಣೆ, ಅವನು ಮತ್ತು ದಕ್ಷ್ ಉಳಿಯಲು ಒಂದು ಕೋಣೆ, ಹೀಗೆ ಎರಡು ಕೋಣೆಗಳನ್ನು ಆಯ್ಕೆ ಮಾಡಿದ್ದನು. ಅದರಲ್ಲೂ ಅವು ಅಕ್ಕಪಕ್ಕದಲ್ಲಿ ಇದ್ದವು. ಒಂದು ರೂಮಿನ ಕೀ ತೆಗೆದವನು ಆ ಕೀಯನ್ನು ಶರದಿಯ ಕೈಗೆ ನೀಡುತ್ತಾ, ಶರದಿ, ಈಗ ಲಗೇಜ್ ಬರುತ್ತದೆ, ಇಬ್ಬರು ಫ್ರೆಶ್ ಆಗಿ, ಅಷ್ಟರಲ್ಲಿ ಊಟ ಬರುತ್ತದೆ, ಊಟ ಮಾಡಿ ಮಲಗಿ ಎಂದವನು ಹೊರಗೆ ಹೋಗಲು ಮುಂದಾದವನು ಏನನ್ನೋ ನೆನೆದು ಹಿಂದೆ ತಿರುಗಿ ಅವಳ ಬಳಿಗೆ ತೆರಳಿದವನು, ಶರದಿ, ಇವನನ್ನು ನಾನು ಏನು ಕೇಳುವುದು ಎಂದು ಹಾಗೆ ಸುಮ್ಮನಾಗಬೇಡ. ನಿನಗೆ ಏನೇ ಬೇಕಾದರೂ ನನ್ನನ್ನು ಸಂಕೋಚವಿಲ್ಲದೆ ಕೇಳು. ಈಗ ನೀನೊಬ್ಬಳೇ ಇಲ್ಲ, ಮೀನಾ ಕೂಡ ಇದ್ದಾಳೆ. ನಿಮ್ಮ ಮೂವರನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಇಲ್ಲಿ ನನ್ನ ಜವಾಬ್ದಾರಿ. ನಾನು ಹೇಳಿದ್ದು ಅರ್ಥ ಆಯಿತು ಎಂದುಕೊಳ್ಳುತ್ತೇನೆ. ಹಾಗೆ ರೂಮಿನಿಂದ ಹೊರಗೆ ಬರಬೇಕಾದರೆ ನನಗೆ ತಿಳಿಸು, ಒಬ್ಬಳೇ ಹೋಗಬೇಡ ಎಂದು ಹೇಳಿ ದಕ್ಷನನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದನು. ಶರದಿಯ ಸ್ವಾಭಿಮಾನ ಎಂಥದ್ದು ಎಂದು ಅವನು ತುಂಬ ಚೆನ್ನಾಗಿ ಅರಿತಿದ್ದಾನೆ. ಅಂಥದ್ದರಲ್ಲಿ ಏನೇ ಬೇಕಾದರೂ ಅವಳು ಬಾಯಿ ಬಿಟ್ಟು ಕೇಳುವುದಿಲ್ಲ ಎಂದು ಚೆನ್ನಾಗಿ ಗೊತ್ತು. ಹಾಗಾಗಿ ಮೊದಲೇ ಅವಳಿಗೆ ಹೇಳಿ ಬಂದಿದ್ದನು.
ಮೇಡಮ್, ಈ ರೂಮ್ ಎಷ್ಟು ಚೆನ್ನಾಗಿದೆ ಅಲ್ಲವಾ? ಧನುಷ್ ಹೇಳಿ ಹೋದ ಮಾತುಗಳನ್ನೇ ನೆನಪು ಮಾಡಿಕೊಂಡು ಕುಳಿತಿದ್ದವಳನ್ನು ಎಚ್ಚರಿಸಿದ್ದಳು ಮೀನಾ. ಹಾ ಮೀನಾ, ಇಲ್ಲಿಯ ಹೋಟೆಲ್ಗಳೆಲ್ಲ ಹೀಗೆ ಇರುವುದು ಎಂದವಳು, ನೀನು ಇಲ್ಲಿಯೇ ಕುಳಿತಿರು, ನಾನು ಫ್ರೆಶ್ ಆಗಿ ಬರ್ತೀನಿ, ಒಬ್ಬಳೇ ಎಲ್ಲಿಗೂ ಹೋಗಬಾರದು, ಧನುಷ್ ಸರ್ ಹೇಳಿದ್ದು ನೆನಪಿದೆ ಅಲ್ಲವಾ ಎಂದು ಬಟ್ಟೆ ಹಿಡಿದು ವಾಶ್ರೂಮ್ ಕಡೆ ಹೊರಟರೆ ಮೀನಾ ಆಯಿತು ಎಂದು ತಲೆಯಾಡಿಸಿ ಅಲ್ಲೇ ಹಾಸಿಗೆ ಮೇಲೆ ಕುಳಿತಳು. ರಾತ್ರಿಯ ವೇಳೆ ಆ ಹೋಟೆಲ್ ಕೃತಕ ದೀಪಗಳಿಂದ ಕಂಗೊಳಿಸುತ್ತಿತ್ತು. ನೋಡಿದ ಎಂಥವರಿಗೂ ನಾವು ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೇವೆ ಎಂದು ಭಾಸವಾಗುತ್ತಿತ್ತು. ಧನುಷ್ ಮೂವರನ್ನು ಕರೆದುಕೊಂಡು ಹೋಟೆಲ್ ಮುಂದೆ ಗಾರ್ಡನ್ಗೆ ಬಂದಿದ್ದನು. ಹೋಟೆಲ್ ಒಳಗಡೆ 24 ಗಂಟೆ AC ಇರುವುದರಿಂದ ಕೃತಕ ಗಾಳಿ ಇಲ್ಲದೆ ಉಸಿರು ಕಟ್ಟಿದಂತಾಗಿತ್ತು ಶರದಿಗೆ. ಗಾರ್ಡನ್ಗೆ ಬಂದವಳಿಗೆ ಅಲ್ಲಿ ಬೀಸುತ್ತಿದ್ದ ತಂಗಾಳಿ ಅವಳ ಮನಕ್ಕೆ ತಂಪೆರೆದಂತಾಗಿತ್ತು. ಗಾರ್ಡನ್ ಏರಿಯಾದಲ್ಲಿ ಓಡಾಡುತ್ತಾ ಮಕ್ಕಳಿಗೆ ಇನ್ನೂ ಕೆಲವು ಇತಿಹಾಸ ವಿಷಯಗಳನ್ನು ಅರ್ಥ ಮಾಡಿಸಿದಳು ಶರದಿ. ಪುಸ್ತಕಗಳು ಕೈಯಲ್ಲಿ ಇರದೆ ಮಕ್ಕಳಿಗೆ ಇಷ್ಟು ಚೆನ್ನಾಗಿ ಇತಿಹಾಸವನ್ನು ಅರ್ಥ ಮಾಡಿಸುವ ಪರಿ ನೋಡಿ ಅವನೇ ಬೆರಗಾಗಿ ನಿಂತನು. ಶರದಿ, ನೀನು ಈ ರೀತಿ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಹೇಳಿಕೊಡುವಾಗ ನನಗೆ ನೀನು ನಿಜವಾಗಿಯೂ ಕನ್ನಡ ಶಿಕ್ಷಕಿಯಾ ಎಂದು ಅನಿಸುತ್ತದೆ ಎಂದು ಎರಡು ಕೈಗಳನ್ನು ತನ್ನ ಕಿಸೆಯಲ್ಲಿ ಒಳಗೆ ಹಾಕಿ ಗಂಭೀರವಾಗಿಯೇ ಕೇಳಿದನು. ತಕ್ಷಣಕ್ಕೆ ಯಾಕೆ ಎಂದಳು. ನೀನು ಮಕ್ಕಳಿಗೆ ಇತಿಹಾಸದ ಬಗ್ಗೆ ಹೇಳುವಾಗೆಲ್ಲ ನನಗೆ ನೀನು ನಿಜವಾಗಿಯೂ ಇತಿಹಾಸದ ಶಿಕ್ಷಕಿಯೇನೋ ಎನ್ನುವ ಅನುಮಾನ ಬರುತ್ತದೆ, ಅದಕ್ಕೆ ಹಾಗೆ ಹೇಳಿದೆ ಎಂದನು. ಅವನ ಮಾತು ಕೇಳಿದವಳು, ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ಇತಿಹಾಸ ಶಿಕ್ಷಕಿಯೇ ಆಗಬೇಕೆಂದು ಇಲ್ಲದನು. ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ನಮ್ಮ ನಾಡಿನ ಹೆಮ್ಮೆಯ ಇತಿಹಾಸದ ಬಗ್ಗೆ ತಿಳಿದಾಗಲೇ ನಮ್ಮ ಜೀವನ ಹಾಗೂ ನಾವು ಕರುನಾಡಿನಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಎನಿಸುತ್ತದೆ ಎಂದು ನಗುಮುಖದಲ್ಲಿಯೇ ಹೇಳಿದಳು. ಅವಳ ಮುಖದಲ್ಲಿ ಈ ರೀತಿಯ ನಗು ನೋಡಿ ತುಂಬ ದಿನಗಳೇ ಆಗಿದ್ದವು. ಅವಳ ಮನಸ್ಸಿನಿಂದ ಬಂದ ನಗು ಅದಾಗಿತ್ತು. ಕತ್ತಲಿನಲ್ಲಿ ಪುಟ್ಟ ಚಿನ್ನದ ಸರ, ಹಣೆಯಲ್ಲಿ ಪುಟ್ಟ ಬಿಂದಿ, ಫ್ಯಾಷನ್ ಎಂಬ ನೆಪದಲ್ಲಿ ಗಂಟೆಗೊಂದು ಕೃತಕ ಓಲೆಗಳನ್ನು ಬದಲಾಯಿಸುವ ಹುಡುಗಿಯರು ಇರುವ ಇಂದಿನ ಕಾಲದಲ್ಲಿ ಕಿವಿಗೆ ಪುಟ್ಟದ ಚಿನ್ನದ ಓಲೆ ಹಾಕಿದ್ದಳು. ಈ ಸರಳ ಅಲಂಕಾರ ಅವಳ ಅಂದವನ್ನು ಹೆಚ್ಚು ಮಾಡುವಂತೆ ಇತ್ತು. ಹಾಗಂತ ಅವಳೇನು ಕೃತಕ ಓಲೆಗಳನ್ನು ಹಾಕುವುದಿಲ್ಲ ಎಂದಲ್ಲ, ಅವಳು ಕೂಡ ಹಾಕುತ್ತಾಳೆ. ಸಮಾರಂಭಗಳಲ್ಲಿ ತನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತಹ ಓಲೆ, ಬಳೆ ಎಲ್ಲವನ್ನೂ ಹಾಕುತ್ತಾಳೆ, ಆದರೆ ವಿರಳವಷ್ಟೇ. ಧನುಷ್ ವಿದೇಶದಿಂದ ಬರುವ ತನಕ ನೀನು ಕಚೇರಿಗೆ ಹೋಗುವ ಹಾಗಿಲ್ಲ ಎಂದು ಕಟ್ಟುನಿಟ್ಟಾಗಿ ಆಜ್ಞೆ ಹೊರಡಿಸಿದ್ದನು ಮಿಥುನ್ ಅವರು. ಹೇಗಿದ್ದರೂ ಅಣ್ಣ ಆಫೀಸಿನಲ್ಲಿ ಇಲ್ಲ, ನನ್ನ ಪ್ರೀತಿಯ ವಿಷಯವನ್ನು ಇಂತಹ ಸಮಯದಲ್ಲಿ ರಿಷಿ ಅವರಿಗೆ ತಿಳಿಸಬೇಕು ಎಂದು ಯೋಚನೆ ಮಾಡಿಕೊಂಡಿದ್ದವಳಿಗೆ ತಂದೆಯ ಮಾತು ಕೇಳಿ ಬಹಳ ಬೇಸರವಾಯಿತು. ಇಲ್ಲ ಪಪ್ಪ, ನಾನು ಕಚೇರಿಗೆ ಹೋಗಲೇಬೇಕು ಎಂದು ತಂದೆಯ ಮಾತನ್ನು ಮೀರಿ ಹೊರಟು ನಿಂತಿದ್ದಳು. ಹಾಗಾದರೆ ಪ್ರತಿದಿನ ನನ್ನ ಜೊತೆ ನೀನು ಕಚೇರಿಗೆ ಬರಬೇಕು, ನಾನು ಕೂಡ ಕಚೇರಿಗೆ ಬಂದು ನಂತರ ಫ್ಯಾಕ್ಟರಿಗೆ ಹೋಗುತ್ತೇನೆ ಎಂದರು. ಪಪ್ಪ, ನಿಮ್ಮ ಜೊತೆ ಬಂದರೆ ಅಲ್ಲಿ ಎಲ್ಲರಿಗೂ ನಾನು ನಿಮ್ಮ ಮಗಳು ಎಂದು ತಿಳಿಯುತ್ತದೆ. ನಾನು ಇನ್ನೂ ಸ್ವಲ್ಪ ದಿನ ಅಲ್ಲಿಯೇ ಕೆಲಸ ಮಾಡಬೇಕು, ನಾನು ನಿಮ್ಮ ಜೊತೆ ಬರುವುದಿಲ್ಲ ಎಂದು ನಿರಾಕರಿಸಿಬಿಟ್ಟಳು. ಹಾಗಂತ ಮಗಳು ಒಬ್ಬಳನ್ನೇ ಕಳುಹಿಸಲು ಅವರ ಮನಸ್ಸು ಒಪ್ಪುವುದಿಲ್ಲ. ಇಷ್ಟು ವರ್ಷದಿಂದ ಸುನಾಲಿ ಎಂಬ ರಣಹದ್ದಿನಿಂದ ಪಕ್ಷಿಗಳು ತಮ್ಮ ಗೂಡಿನಲ್ಲಿ ತಮ್ಮ ಮರಿಗಳನ್ನು ಕಾಪಾಡಿಕೊಳ್ಳುವ ಹಾಗೆ ಜೋಪಾನ ಮಾಡಿಕೊಂಡು ಬಂದಿದ್ದಾರೆ. ಹಾಗಿದ್ದಾಗ ಈಗ ಅವಳನ್ನು ಒಬ್ಬಳೇ ಕಳುಹಿಸಲು ಅವರ ಮನಸ್ಸು ತಾನೇ ಹೇಗೆ ಒಪ್ಪುತ್ತದೆ? ಸರಿ, ಹಾಗಿದ್ರೆ ರಾಜಣ್ಣನ ಜೊತೆ ಹೋಗಿ ಅವರ ಜೊತೆಯೇ ಬರಬೇಕು. ಇದೇ ಕೊನೆಯ ಡಿಸಿಷನ್. ಇದಕ್ಕೆ ನೀನು ಒಪ್ಪಲಿಲ್ಲ ಎಂದರೆ ನೀನು ಕಚೇರಿಗೆ ಹೋಗುವುದೇ ಬೇಡ ಎಂದು ಕಟ್ಟುನಿಟ್ಟಾಗಿ ಗಂಭೀರವಾಗಿ ಹೇಳಿದರು. ಬೇರೆ ವಿಧಿ ಇಲ್ಲದೆ ಆಯಿತು ಎಂದು ರಾಜಣ್ಣ ಅಂಕಲ್ ಜೊತೆ ಹೋಗ್ತೀನಿ ಎಂದು ಒಪ್ಪಿಗೆ ಕೊಟ್ಟಿದ್ದಳು. ಮುಂದುವರೆಯುವುದು. ಧನ್ಯವಾದಗಳು.